ಅಬ್ಬರಿಸಿ ಬೊಬ್ಬಿರಿಸಿದಂತಹ ರಾಕೇಶ್‌ಶೆಟ್ರು ಎಲ್ಲಿ ಹೋದ್ರು? ಸತ್ಯಶೋಧನೆ ಮಾಡ್ತೀನಿ ಅಂತೇಳಿ ಬಂದಂತಹ ವಸಂತ್ ಗಿಳಿಯಾರವರು ಎಲ್ಲೋದ್ರು? ದೇವರ ಮುಂದೆ ಆಣೆ ಪ್ರಮಾಣಗಳನ್ನ ಮಾಡಿದಂಥವರು ಎಲ್ಲಿ ಹೋದರು? ನನ್ನ ಕೊನೆಯ ಉಸಿರಿರುವವರೆಗೂ ನಾನು ಈ ಹೋರಾಟದಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿದಂತ ರಾಕೇಶ್‌ಶೆಟ್ರು ಎಲ್ಲಿ ಹೋದ್ರು? 4ರಿಂದ 5 ಎಪಿಸೋಡ್ಗಳನ್ನ ಮಾಡಿದಂತ ಒಂದು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರಾಗಿರುವಂತಹ ರಾಕೇಶ್‌ಶೆಟ್ರು ಅತ್ಯಾಚಾರಕ್ಕೊಳಪಟ್ಟು ಕೊಲೆಗೆ ಒಳಪಟ್ಟಂತಹ ಸೌಜನ್ಯರ ವಿಚಾರವನ್ನು ತೆಗೆದುಕೊಂಡು ಅಲ್ಲಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿ ಈ ಹಾಗೆ ಬಂದು ಹೀಗೆ ಹೋದ್ರ ಜವಾಬ್ದಾರಿ ಇಲ್ವಾ ಇವರಿಗೆ? ಇಂತಹ ವ್ಯಕ್ತಿಗಳನ್ನ ನಂಬಿಕೊಂಡು ಅಲ್ಲಿ ಪವಿತ್ರವಾದಂತಹ ಪುಣ್ಯಕ್ಷೇತ್ರದಲ್ಲಿ ಆ ಮುಖ್ಯಸ್ಥರು ಇವರಿಗೆ ಇವರು ನಮ್ಮನ್ನ ಕಾಪಾಡೋದಕ್ಕೆ ಬಂದಿದ್ದಾರೆ, ದೇವರೇ ಇವರನ್ನ ಕಳಿಸಿಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಹೇಳಿ ಅವರಿಗೆ ಶಿವನ ಗಣರ ಹೆಸರುಗಳನ್ನ ಕೊಟ್ಟು ನಾಮಕರಣ ಮಾಡಿದಂಥವರು ಎಲ್ಲಿ ಹೋದ್ರು ಇವರೆಲ್ಲಾನು? ಪ್ರತಿಯೊಂದು ವಿಚಾರಗಳನ್ನ ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ವಿಚಾರ ಆಗಲಿ, ಅದು ರಾಜಕೀಯ ಆಗಲಿ, ಸಾಮಾಜಿಕ ಆಗಲಿ, ಆರ್ಥಿಕವಾಗಲಿ, ಮತ್ತೊಂದಾಗಲಿ, ಪ್ರತಿಯೊಂದು ವಿಚಾರಗಳನ್ನ ನಾವು ಫಾಲೋ ಅಪ್ ಮಾಡಬೇಕು. ಜನರಿಗೆ ಮೆಮೊರಿ ಪವರ್ ಬಹಳ ಕಡಿಮೆ, ಮರೆತು ಬಿಡ್ತಾರೆ ಜನ. ಅದಕ್ಕೋಸ್ಕರವಾಗಿ ಈ ರಾಜಕಾರಣಿಗಳು ಈ ಜನರನ್ನ ಮೂರ್ಖರನ್ನಾಗೆ ಮಾಡ್ತಾ ಹೋಗ್ತಾ ಇರ್ಬೋದು. ಈ ವ್ಯವಸ್ಥೆ ಈ ರೀತಿಯ ಹಾಳಾಗೋದಕ್ಕೆ ಮುಖ್ಯ ಕಾರಣ ಜನರ ಮೆಮೊರಿ ಪವರ್ ಕಡಿಮೆ ಆಗಿರೋದಕ್ಕೆ. ನಾವು ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಏನಾಯ್ತು ಮಗಳೇ ಅಂತೇಳಿ ಸತ್ಯಶೋಧನೆ ಮಾಡ್ತೀನಿ ಅಂತ ಎಂಟ್ರಾಗಿದ್ದಂಥ ವಸಂತ್ ಗಿಳಿಯಾರವರು ಒಂದಷ್ಟು ಲೈವ್ ಬಂದರು, ಎಪಿಸೋಡ್ಗಳನ್ನು ಮಾಡಿದ್ರು, ಫೇಸ್ಬುಕ್ ಬಂದರು, ಯೂಟ್ಯೂಬ್ಗೆ ಬಂದರು, ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಅವರ ಮೇಲೆ 5 ಲಕ್ಷ ರೂಪಾಯಿ ಆರೋಪ ಬಂತು. ದೇವರುಗಳ ಮುಂದೆ, 2 ದೇವರುಗಳ ಮುಂದೆ ಆಣೆ ಪ್ರಮಾಣ ಆಯಿತು. ಅಲ್ಲಿ ದೇವರ ಮೇಲಿರುವಂತಹ ನಂಬಿಕೆಗಳಿಗೂ ಸಹ ಇವರು ಅಲ್ಲೂ ಸಹ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದ್ರು. ಅದನ್ನ ನೆಕ್ಸ್ಟ್ ಜವಾಬ್ದಾರಿಯುತವಾದಂತಹ ಮುಖ್ಯಸ್ಥರಾಗಿ, ಒಂದು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರಾಗಿ ರಾಕೇಶ್‌ಶೆಟ್ಟರ್ ನಡೆದುಕೊಂಡಂತಹ ರೀತಿ ನೀತಿಗಳು ಸೌಜನ್ಯರ ಆತ್ಮ ಇವತ್ತು ವಿಲವಿಲನೆ ಒದ್ದಾಡ್ತಾ ಇದೆ. 2 ಬಣಗಳಾಗಿ ವಿಂಗಡ ಆಗಿರುವಂಥದ್ದು. ನಿಮ್ಮ AKSHARA MEDIA ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಬರ್ತಾ ಇದೆ. ಇಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಸಾಧ್ಯವಾದಷ್ಟು ಸತ್ಯ ವಿಚಾರಗಳನ್ನ ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡ್ತಾ ಇದೆ.
ಇಲ್ಲಿ ನಾವು ವ್ಯೂಸ್ಗೋಸ್ಕರವಾಗಿ ಮತ್ತೊಂದಕ್ಕೋಸ್ಕರವಾಗಿ ನಾವು ಮಾಡ್ತಾ ಇಲ್ಲ, ಫಾಲೋ ಅಪ್ ಮಾಡ್ತಾ ಇದ್ವಿ. ಹೋರಾಟಗಾರರಿಗೂ ಹೇಳ್ತಾ ಇದೀವಿ, ದಾರಿ ತಪ್ಪಿಸಿದವ್ರ ಬಗ್ಗೆನೂ ಹೇಳ್ತಾ ಇದೀವಿ. ಹೋರಾಟಗಾರರಿಗೂ ನಾವು ಹೇಳಿದೀವಿ, ಜನಪ್ರತಿನಿಧಿಗಳ ಸಭೆಯನ್ನ ಕರೆಯಿರಿ, ಅವರ ನಿಲುವುಗಳನ್ನು ಸ್ಪಷ್ಟಪಡಿಸಲಿ, ಅದಾದ ನಂತರ ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆ ರೂಪಿಸಿ ಅಂತ ಹೇಳಿದ್ದೀವಿ. ಅದೇ ರೀತಿ ಈ ರಾಕೇಶ್ ಶೆಟ್ರು ಏನು ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ಮಾತನಾಡಿ ವೇಶ್ಯೆಗೆ ಹೋಲಿಸಿ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಆ ದೇವರ ಹೆಸರನ್ನ ರೇಪಿಸ್ಟ್ ಕಾಮಾಕ್ಷಿ ಅಂತ ಬಳಸಿಕೊಂಡು ಏನೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತನಾಡಿ ಎಲ್ಲವನ್ನೂ ಮಾತನಾಡಿದ್ದನ್ನು ಸಹ ಖಂಡಿಸಿದ್ದೇವೆ. ಎಲ್ಲಿ ಹೋದ್ರು ಇವರಿಬ್ರು? ಕೊನೆಯ ಉಸಿರು ಇರೋವರೆಗೂ ಈ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅಂತ ಹೇಳಿದಂತ ರಾಕೇಶ್ ಶೆಟ್ರು ಎಲ್ಲಿ ಹೋದ್ರು ಸ್ವಾಮಿ? ಎಲ್ಲಿ ಹೋದ್ರು? ಸ್ಟುಡಿಯೋದಲ್ಲಿ ಕೂತ್ಕೊಂಡು ಕುಸುಮಾವತಿ ಅವರನ್ನ ಕೆಟ್ಟದಾಗಿ ಮಾತಾಡೋದು, ಪ್ರಸನ್ನಾಕ್ಷಿಯನ್ನ ಕೆಟ್ಟದಾಗಿ ಮಾತಾಡೋದು, ವೇದಿಕೆಗಳ ಮೇಲೆ ಕೆಟ್ಟದಾಗಿ ಮಾತಾಡೋದು, ಈ ವೀರಾವೇಶಗಳೆಲ್ಲ ಎಲ್ಲಿ ಹೋಯಿತು? ಇದಕ್ಕೋಸ್ಕರವಾಗಿ ಧರ್ಮ ಸಂರಕ್ಷಣಾ ಯಾತ್ರೆ ಮಾಡಬೇಕಾಗಿತ್ತ? ಬೆಂಗಳೂರಿನಲ್ಲಿ ಮಾಡಬೇಕಾಗಿತ್ತ? ಕಾರ್ಕಳದಲ್ಲಿ ಮಾಡಬೇಕಾಗಿತ್ತ? ಉಜಿರೆಯಿಂದ ಯಾತ್ರೆ ಬರಬೇಕಾಗಿತ್ತ? ಇದನ್ನು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಆಗ್ಲಿಲ್ವಾ ಇದು? ಜನರನ್ನ ಮೂರ್ಖರನ್ನಾಗಿ ಮಾಡಿಸುವಂತ ಕೆಲಸ ಆಗ್ಲಿಲ್ವಾ ಇದು? ರಾಕೇಶ್ ಶೆಟ್ಟರ್ಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಹೋರಾಟಗಾರರಿಗಾಗ್ಲಿ ನಾವು ಹೇಳುವುದು ಒಂದೇ, ಒಂದು ವಿಚಾರವನ್ನ ನೀವು ಕೈಗೆತ್ತಿಕೊಂಡಾಗ ಅದನ್ನ ತಾತ್ವಿಕವಾದಂತಹ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು. ರಾಕೇಶ್ ಶೆಟ್ಟರು ಮಾಡಿದ್ದು ಎಂತಹ ಕೆಲಸ ಅಂತಂದ್ರೆ ದಾರಿ ತಪ್ಪಿಸುವಂತಹ ಕೆಲಸವಾಗಿ ಎರಡು ಬಣಗಳಾಗಿ ವಿಂಗಡಿಸಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರನ್ನ ಬೈಯೋದಕ್ಕೆ ಇವರೊಂದು ಗ್ಯಾಂಗು, ಇವರನ್ನ ಬೈಯೋದಕ್ಕೆ ಅವರದೊಂದು ಗ್ಯಾಂಗು, ಕೊನೆಗೆ ರಾಕೇಶ್ ಶೆಟ್ಟರನ್ನ ನಂಬಿಕೊಂಡಿದ್ದಂತಹ ಅವರ ಬೆಂಬಲಿಗರು, ಅವರ ಸಮರ್ಥಕರಿಗೆ ಇವತ್ತು ಯಾವ ಪರಿಸ್ಥಿತಿ ಇದೆ? ನಿರಾಶೆಯಾಗಿದೆ, ಅವಮಾನ ಆಗ್ತಾ ಇದೆ. ರಾಕೇಶ್ ಶೆಟ್ಟರನ್ನ ನಂಬಿಕೊಂಡು ನಾವು ಮೂರ್ಖರಾದ್ವಿ ಅಂತೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ಜನಸಾಮಾನ್ಯರಿಗಲ್ಲ, ಯಾರು ಶಿವಗಣರ ಪಟ್ಟವನ್ನ ಕಟ್ಟಿದರೋ ಅವ್ರಿಗೆ ಗೊತ್ತಿಲ್ಲ ಇವರ ಬಗ್ಗೆ. ಒಂದು ಸ್ಯಾಟಲೈಟ್ ಚಾನೆಲ್ನ ಬೆಂಗಳೂರಿನಿಂದ ಶಿವಗಣರು ಬಂದರು, ಕರಾವಳಿಯಿಂದ ಶಿವಗಣರು ಬಂದರು ಅಂತ ಹೇಳಿದಂಥವರು ಎಷ್ಟು ಬೇಗ ಇದರ ಪರದೆ ಮುಚ್ಚಿ ಹೋಯ್ತಲ್ಲ. ಇದು ಸಾಮಾನ್ಯ ವಿಚಾರ ಅಲ್ಲ, ನೀವೆಲ್ಲ ತಿಳ್ಕೊಂಡಿರ್ಬೋದು ಇದು ಸಾಮಾನ್ಯ ವಿಚಾರ. ಇವರು ಜನಜಾಗೃತಿ ಸಭೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ನಮಗೆ ಬೇಸರ ಆಗಿದ್ದೇನಪ್ಪಾ ಅಂತಂದ್ರೆ, ವೇದವಲ್ಲಿಯವರ ಶಿಕ್ಷಕಿ ವೇದವಲ್ಲಿಯವರ ಯಜಮಾನರು ಡಾಕ್ಟರು ವೇದಿಕೆ ಮೇಲೆ 2013ರಲ್ಲೇ ಅವರ ನೋವನ್ನು ತೋಡಿಕೊಂಡಿದ್ರು ಸಹ ಇದುವರೆಗೂ ಅವರಿಗೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ನಮ್ಮ ವ್ಯವಸ್ಥೆ ಎಂಥದ್ದು?
ನಮ್ಮ ವ್ಯವಸ್ಥೆ ಎಂಥದ್ದು, ನಮ್ಮ ಜನ ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ. ಇಲ್ಲಿ ಅನ್ಯಾಯ ಆಗಿದೆ ಅಂತಂದ್ರೆ ಪ್ರಶ್ನೆ ಮಾಡುವಂತಹ ಧ್ವನಿಯೇ ಇಲ್ಲದಂತಹ ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದೀವಿ ನಾವು ಅಂತಂದ್ರೆ ಯಾವ ಹಂತಕ್ಕೆ ಇದ್ದೀವಿ? 2023 ಮುಗೀತು, ಜೂನ್ ತಿಂಗಳಿಂದ ಪ್ರಾರಂಭ ಆಯಿತು, 6 ತಿಂಗಳಾಯಿತು, 2024 ಪ್ರಾರಂಭ ಆಯಿತು, ಅದೇ ಮುಂದುವರಿಬೇಕಾ? ಒಂದು ಅಂಶ ಏನಂದ್ರೆ 2023ರಲ್ಲಿ ದಿಢೀರಂತ ಬಂದು ದಿಢೀರಂತ ಕಣ್ಮರೆಯಾದಂತಹ ರಾಕೇಶ್‌ಶೆಟ್ರು ಮತ್ತು ವಸಂತ್ ಗಿಳಿಯಾರವರು ಇದಕ್ಕೆ ಸ್ಪಷ್ಟನೆ ಕೊಡಬೇಕು. ನನ್ನ ವೈಯಕ್ತಿಕ ಅಭಿಪ್ರಾಯ, ರಾಕೇಶ್‌ಶೆಟ್ರು ವಸಂತ್ ಗಿಳಿಯಾರವರು ನಿಲ್ಲಿಸಬಾರ್ದಾಗಿತ್ತಿದು. ಸಂತೋಷ್ ರಾವೇ ಅತ್ಯಾಚಾರಿ, ಸಂತೋಷ್ ರಾವೇ ಕೊಲೆಗಾರ ಅಂತ ಹೇಳಿದ್ರಲ್ಲ, ಅದನ್ನ ಈಗೇನು ಹೋರಾಟಗಾರರು ಬಿಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಇವರು ಏನು ಪ್ರತಿಪಾದನೆ ಮಾಡ್ತಿದ್ರಲ್ಲ ಅದನ್ನ ನಿರೂಪಿಸಬೇಕಾಗಿತ್ತು. ಹೋರಾಟದಿಂದ ಹಿಂದೆ ಸರಿಬಾರ್ದಾಗಿತ್ತು. ಜನರಿಗೆ ಸತ್ಯ ಗೊತ್ತಾಯ್ತು, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದ್ರ ರಾಕೇಶ್ ಶೆಟ್ರೇ ಇವತ್ತು ಜನರಿಗೆ ತಿಳಿಸಿಕೊಡುವಂತ ಕೆಲಸ ಮಾಡಿದ್ರು. ಆದರೆ ಜನರಿಗೆ ಮೆಮೊರಿ ಬಹಳ ಶಾರ್ಟ್ ಇದೆ, ಬಹಳ ಶಾರ್ಟ್ ಇದೆ. ಕೆರ್ಕಂಡು ಗಾಯ ಮಾಡ್ಕೊಂಡ್ರು ಅಂತ ನಮ್ಮ ಕಡೆ ಹೇಳ್ತಾರೆ. ಆ ರೀತಿಯಾಗಿ ರಾಕೇಶ್ ಶೆಟ್ರು ಸುಮ್ಮನೆ ಇರಲಾರ್ದೆ ಇರುವೆ ಬಿಟ್ಕೊಂಡು ಒಂದು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರಾಗಿ, ಒಂದು ಜವಾಬ್ದಾರಿಯುತವಾದಂಥ ಮುಖ್ಯಸ್ಥರಾಗಿ ನೂರಾರು ಜನರು ಅದನ್ನ ನಂಬಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೂ ಸಹ ಅತಂತ್ರ ಸ್ಥಿತಿಗೆ ತರುವಂತಹ ಕೆಲಸವೂ ಸಹ ರಾಕೇಶ್ ಶೆಟ್ರು ಮಾಡಿದ್ರ ಎಂಬ ಪ್ರಶ್ನೆ ನಮಗ್ ಕಾಡ್ತಾ ಇದೆ. ಮುಖ್ಯವಾಗಿ ರಾಕೇಶ್ ಶೆಟ್ಟರ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಸೌಜನ್ಯರ ವಿಚಾರವನ್ನ ಬಳಸಿಕೊಂಡು ಏನೋ ಮಾಡೋದಕ್ಕೆ ಹೋಗಿ ತಾವೇ ಗೊತ್ತಿಲ್ಲದಂತಹ ಹಳ್ಳಕ್ಕೆ ಬಿದ್ದಿದ್ದು ಮಾತ್ರ ವಿಪರ್ಯಾಸ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇರ್ಬೋದು, ಇವರೆಲ್ಲರೂ ಸಹ ಇವರುಗಳಿಗೆ ಒಂದು ಪಾಠವನ್ನಂತ ಕಲಿಸಿದ್ದಾರೆ, ಪಾಠವನ್ನು ಕಲಿಸಿದ್ದಾರೆ. ಜನರು ಅರ್ಥ ಮಾಡ್ಕೊಳ್ಬೇಕು. ಹೋರಾಟಗಾರರಲ್ಲೂ ಸಹ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇದಕ್ಕೊಂದು ತಾತ್ವಿಕ ಅಂತ್ಯ ಸಿಗಬೇಕು ಅಂದ್ರೆ ಫಲಿತಾಂಶ ಬೇಕು. ಫಲಿತಾಂಶ ಬೇಕು ಅಂತಂದ್ರೆ ರೂಪುರೇಷೆಗಳು ರೂಪ ಆಗಬೇಕು. ಒಂದು ಜನಪ್ರತಿನಿಧಿಗಳ ಮೇಲೆ ಅವರನ್ನ ಕರೆದು ಅವರ ನಿಲುವುಗಳನ್ನು ಸ್ಪಷ್ಟಪಡಿಸೋದಕ್ಕೆ ಹೇಳ್ಬೇಕು. ಅವರ ಸಹಕಾರದಿಂದ, ಅವರ ಮುಂದಾಳತ್ವದಿಂದ ಸೌಜನ್ಯ, ಯಮುನಾ, ನಾರಾಯಣ ಇವರೆಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಅವರನ್ನ ಮುಂದಿಟ್ಕೊಂಡು ಸರ್ಕಾರಗಳ ಮೇಲೆ ಒತ್ತಾಯ ಮಾಡಬೇಕು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಮೇಲೆ. ಈ ರೂಪುರೇಷೆಗಳನ್ನ ರೂಪಿಸಿ ನಿಮ್ಮ AKSHARA MEDIA ಅದನ್ನೇ ಕೇಳ್ಕೊಳ್ತಾ ಇದೆ. ಒಂದು ಕಡೆ ಹಾಗೆ ಬಂದು ಹೀಗೆ ಬಂದು ಹೋದ್ರು, ಅದು ಜನರಿಗೆ ಸತ್ಯ ಗೊತ್ತಾಯಿತು. ಈಗ ಹೋರಾಟಗಾರರು ಮಾಡಬೇಕಾಗಿರೋ ಕೆಲಸ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಇರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಯಾವುದೇ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.